ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಏನೆಲ್ಲಾಗುತ್ತೆ ಗೊತ್ತಿಲ್ಲ. ಇವತ್ತು ಕೂಡ ಡೈಲಿ ಲೈಫ್ ವ್ಲಾಗೇ ಇರೋದು. ಇವಾಗಷ್ಟೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡೋಣ ಬನ್ನಿ ಏನೆಲ್ಲ ಆಗುತ್ತೆ ಅಂತ ನಮ್ಮ ಈ ಬೋರಿಂಗ್ ವ್ಲಾಗ್ನಲ್ಲಿ. ಸೊ ಬನ್ನಿ ಗೈಸ್, ಇವಾಗ ಡೈರೆಕ್ಟ್ ಆಫೀಸ್ಗೆ ಹೋಗೋಣ. ಗೈಸ್, ರಿಟರ್ನ್ ರೂಮ್ಗೆ ಹೋಯ್ತಾ ಇದ್ದೀವಿ. ಗೊತ್ತಲ್ಲ ನಮ್ಮ ಕತೆ, ಒಂಬತ್ತು ಗಂಟೆಗೆ ಬಂದರೆ ಒಂಬತ್ತು ಗಂಟೆಯಿಂದ ವ್ಲಾಗ್ ಸ್ಟಾರ್ಟು. ಚಾರ್ಜ್ ಇಟ್ಟಿಲ್ಲ, ಸುಮ್ಮನೆ ಮಾ ಬೆಳಿಗ್ಗೆ ಚಾರ್ಜ್ ಇಟ್ಬಿಟ್ಟು ಹೋಗಿದ್ರೆ ಆಗ್ತಿತ್ತು. ಚಾರ್ಜ್ ಇಡದೆ ಚಾರ್ಜು ಇಲ್ಲ. ಇವಾಗ ಫಿಫ್ಟೀನ್ ಪರ್ಸೆಂಟ್ ಐತೆ. ಸೊ ನಾನು ಬೆಳಿಗ್ಗೆ ಏನು ಅಂದ್ಕೊಂಡಿದ್ದೀನಿ ಅಂದರೆ, ಬೆಳಿಗ್ಗೆ ಚಾರ್ಜ್ ಇಟ್ಟು ಮಧ್ಯಾಹ್ನ ಊಟಕ್ಕೆ ಬರೋ ತಗೊಂಡು ಹೋಗೋಣ ಅಂದ್ಕೊಂಡೆ. ಅದೇನು ವರ್ಕೌಟ್ ಆಗಲಿಲ್ಲ. ಅಂದರೆ ಸುಮ್ಮನೆ ಫೋನ್ ತೊಗೊಂಡೋದೆ, ವೀಡಿಯೋನೂ ಮಾಡಲಿಲ್ಲ ನಾನು. ಸೊ ಗೈಸ್, ಊಟ ಎಲ್ಲ ಮಾಡಿ ಇವಾಗ ಎಷ್ಟು ಗಂಟೆ ಗೊತ್ತಾ? ರಾತ್ರಿ ಹತ್ತೂವರೆ ಅಲ್ಲ, ಹತ್ತು ಮುಕ್ಕಾಲಾಗ್ಬಿಟ್ಟಿದೆ. ಇವತ್ತಿಡೀ ವೀಡಿಯೋನೇ ಮಾಡಲಿಲ್ಲ. First of all video start ಆಗಿದೆಯಾ? ಯಾ, ವೀಡಿಯೋ ಸ್ಟಾರ್ಟ್ ಆಗಿದೆ. ಇವಾಗ ನೋಡಿ, ಒಂದು ನಿಮಿಷ ನಮ್ಮ ಕುಯ್ಲೇಬೇಕು ಹಂಗೆ, ಇಲ್ಲಾಂದರೆ ವೀಡಿಯೋ ದೊಡ್ಡದಾಗಲ್ಲ. ಲಕ್ಷ್ಮಪ್ಪ ಇಲ್ಲಿ ಮೂವಿ ನೋಡ್ತಾವನೆ, not movie, Instagram chatting ಎಲ್ಲ ಮಾಡ್ತಾ ಇರ್ತಾನೆ ಅವನು. ಅದೆಲ್ಲ ಫೋಕಸ್ ಮಾಡೋಕ್ಕಾಗಲ್ಲ ಗೈಸ್,
ಅದು ಚಾಟಿಂಗ್ ಅಲ್ಲ ಅದು.
ಫೋಕಸ್ ಮಾಡಿಬಿಡ್ತೀನಿ ಗೈಸ್, ಮತ್ತು ಅವನಿಗೆ ಯಾಕೆ ಬೇಜಾರು. ಎಲ್ಲಿ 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 ಅಯ್ಯೋ, ಒಂದು ನಿಮಿಷ ಆಗಬೇಕು, ಬೇಡ ಬಿಡಿ, ಏನೋ ಒಂದು ನೋಡ್ತಾವನೆ, ಫೋಕಸ್ ಆಗ್ತಾಯಿಲ್ಲ. ಏನು ಗೊತ್ತಾ ಇವಾಗ ಸೀನ್ ಏನು ಗೊತ್ತಾ, ನಿಜ ಹೇಳ್ಬೇಕಂದ್ರೆ ಇವತ್ತು ವ್ಲಾಗೇ ಮಾಡಿಲ್ಲ ನಾನು.
ಇವತ್ತು ಕಂಟೆಂಟ್ ಸಿಕ್ಕಿಲ್ಲ.
ಸುಮ್ಮನೆ ಹೋದ್ವಿ ಬಂದ್ವಿ, ಫೋನಲ್ಲೂ ಚಾರ್ಜ್ ಇರಲಿಲ್ಲ. ವ್ಲಾಗ್ ಸ್ಟಾರ್ಟ್ ಮಾಡಿರೋದಷ್ಟೇ ಒಂದು ಕಂಟೆಂಟು, ಅದು ಬಿಟ್ಟರೆ ಇನ್ನೇನು ಕಂಟೆಂಟೇ ಇಲ್ಲ. ಒಂದು ನಿಮಿಷ ಆಯ್ತಾ ನೋಡ್ಕೊಬಿಡ್ತೀನಿ ಇಲ್ಲಿ ಗೈಸ್. ಒಂದು ನಿಮಿಷ ಎಂಟು ನಿಮಿಷ ಆಯಿತು, ಒಂದು ಒಂದು ನಿಮಿಷ ಎಂಟು ಸೆಕೆಂಡ್ ಆಯಿತು. ಇವಾಗ ಕ್ಲೋಸಿಂಗ್ ಸ್ಕ್ರಿಪ್ಟ್ ಹೇಳೋ ಟೈಮ್ ಬಂದಿದೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಶೋರ್ ಈ ವ್ಲಾಗಿಗೆ ಒಂದು ವೀಡಿಯೋ ಅಲ್ಲ, ಒಂದು ಒಂದು ಲೈಕ್, ಒಂದು ಮೂರು ಲೈಕ್ ಬಂದೇ ಬರುತ್ತೆ.
ಲೈಕ್ ಸಬ್ಸ್ಕ್ರೈಬ್
ಅದು ಯಾರು ನೋಡ್ತಾರೋ ಆ ಪುಣ್ಯಾತ್ಮರು ನನಗೆ ಗೊತ್ತಿಲ್ಲ. ಅಯ್ಯೋ,
ಅದ್ರಾಗ ತೋರ್ಸಲ್ಲ ಯಾರು ಲೈಕ್ ಮಾಡ್ತಾರ ಅನ್ನೋದು.
ಯಾರು ಮಾಡ್ತಾರೆ ಅಂತ ತೋರಿಸಲ್ಲ, ಎಷ್ಟು ಅಂತ ಮಾತ್ರ ತೋರಿಸ್ತಾರೆ.
ಹೋಗ್ಯವ್ವ, ಜವಳಿ ಮಾಡ್ದಲ್ಲ ಚಾನ್ಸ್
ನಿಮಗೆ ಸಲ್ಯೂಟ್ ಗೈಸ್. ಅದು ಯಾರು ಮೂರು ಜನರು ಇದ್ದೀರೋ ಲೈಕ್ ಮಾಡ್ತೀರಾ ಅವ್ರಿಗೆ ಸಲ್ಯೂಟ್.
ಡಬಲ್ ಚಾನ್ಸ್ ಮಾಡ್ದಲ್ಲ ನಾನು.
ಇನ್ನು ವ್ಯೂಸು ಒಂದು ವ್ಯೂಸ್ ಮೇಲೆ ಅಂತ ಬಂದೇ ಬರುತ್ತೆ, ಕೆಲವು ಜನ ನೋಡ್ತಾರೆ. ಇವತ್ತು ಯಾರೋ ಒಬ್ಬ ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟಿದ್ದಾನೆ, ಒನ್ ಫಿಫ್ಟಿ ಇರೋದು ಒನ್ ಫಾರ್ಟಿ ನೈನ್ ಆಗಿಬಿಟ್ಟೈತೆ.
Bye baby.
ಆಯಿತು, ವೀಡಿಯೋ ಜಾಸ್ತಿ ಆಗುತ್ತೆ ಸುಮ್ಮನೆ. ನೀವು ಏನಿದೆ ತ ಏನಿದೆ ಅಂತ ಸುಮ್ಮನೆ ಅದನ್ನ ನೋಡಿ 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 ನಿಮಗೂ ತಲೆ ಇದಾಗ್ಬೋದು. ನೀವೇನಿದ್ರು ವ್ಲಾಗ್ ನೋಡಲ್ಲ, ನೀವಂತಲ್ಲ, ಈ ವ್ಲಾಗ್ನ ಯಾರು ನೋಡ್ತಾರಪ್ಪ ಅಂತ ಒಬ್ಬ ಮನುಷ್ಯ ಇದ್ದಾನ ಅಂತ.
ಆಯ್ತಾ?
ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಬಾಯ್.
ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಅಲ್ಲ ವ್ಲಾಗ್ನಲ್ಲಿ. ಅಲ್ಲಿವರೆಗೂ take care, bye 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 bye. ಲೈಟೇ ಆಫ್ ಮಾಡ್ಬಿಟ್ಟಲ್ಲವ.
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೋ ನೋಡ್ದಂಗೆ.